ಪಟ್ಟಣದ ಶ್ರೀ ರಾಧಾಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಇಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ HOSADURGA ಘಟಕ ಹಾಗೂ ಕಾಡುಗೊಲ್ಲ ನೌಕರರ ಬಳಗದ ವತಿಯಿಂದ 2023 ಹಾಗೂ 24ನೇ ಸಾಲಿನ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ತಾಲೂಕಿನ ಕಾಡುಗೊಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ದಾಬಾಸ್ಪೇಟೆಯ ವನಕಲ್ಲು ಮಠದ ಶ್ರೀ ಬಸವ ರಮಾನಂದ ಮಹಾಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು 53 ಹಟ್ಟಿಗಳಿವೆ. ಅವುಗಳನ್ನು ಶೀಘ್ರವೇ ಕಂದಾಯ ಗ್ರಾಮಗಳನ್ನಾಗಿ ಮಾಡಿ ಸಮಾಜ ಮುಖ್ಯವಾಹಿನಿಗೆ ಬರಲು ಸಹಕರಿಸಬೇಕು. 2 ವರ್ಷದ ಮಟ್ಟಿಗೆ ತಾಲೂಕಿನಲ್ಲಿ ಕಾಡುಗೊಲ್ಲ ಸಮುದಾಯದ ತಹಸೀಲ್ದಾರ್ ಮತ್ತು ವೃತ್ತ ನಿರೀಕ್ಷಕರನ್ನ ನೇಮಿಸಿ 10 ತಲೆಮಾರಿನಿಂದ ಇರುವ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಹಟ್ಟಿಗಳಲ್ಲಿ ನ್ಯಾಯಬೆಲೆ ಅಂಗಡಿಗಳ ಸ್ಥಾಪನೆಯಾಗಬೇಕು. ಮುಂದೆ ನಡೆಯಲಿರುವ ಜಡ್ಪಿ ಮತ್ತು ಟಿಪಿ ಚುನಾವಣೆಯಲ್ಲಿ ಕನಿಷ್ಠ 2 ಹಾಗೂ 6 ಸ್ಥಾನಗಳನ್ನು ಕಾಡುಗೊಲ್ಲರಿಗೆ ಮೀಸಲಿಡಬೇಕು. ಒಬ್ಬರಾದರೂ MLC ಆಗಬೇಕು ಎಂದು ಆಗ್ರಹಿಸಿದರು.
2014-15ರಲ್ಲಿ ಎಲ್ಲ ಹಟ್ಟಿಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು ಅಂತ ಕಾಗೋಡು ತಿಮ್ಮಪ್ಪನವರು ಮತ್ತು ನಮ್ಮ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಆದೇಶವನ್ನ ಮಾಡಿದ್ರು. ಇವತ್ತು ಆದೇಶ ಇದೆ, ಒಂದು ಅನುಷ್ಠಾನ ಇನ್ನೂ ಬಂದಿಲ್ಲ ಸರಿಯಾಗಿ. ಅದು ಕಂದಾಯ ಗ್ರಾಮಗಳ ಆದ್ರೆ ಮಾತ್ರ. ಮೊನ್ನೆ ಕೇಳಿದರೆ ಕಾಡುಗೊಲ್ಲರ ಹಟ್ಟಿಗಳ ಕಂದಾಯ ಗ್ರಾಮಗಳು ಎಷ್ಟಿವೆ ಅಂತ ಕೇಳಿದ್ರೆ ಬರೀ 16 ಅಂತ ಕೊಟ್ಟಿದ್ದಾರೆ ಉತ್ತರ, ಬರೀ 16 ಅಂತ. ಅದನ್ನ ನಮ್ಮ ಶಾಸಕರು ಮುಂದೆ ನಿಂತ್ಕೊಂಡು ಆ ಎಲ್ಲ ಹಟ್ಟಿಗಳನ್ನ, 54 ಹಟ್ಟಿಗಳನ್ನ ಕಂದಾಯ ಗ್ರಾಮದ ಅಡಿಯಲ್ಲಿ ತಂದ್ರೆ ಮಾತ್ರ ಸಾಧ್ಯ ಆಗುತ್ತೆ ನಾವು ಫಲಾನುಭವಿಗಳಾಗಕ್ಕೆ ಅನ್ನುವಂಥದ್ದು. 2 ವರ್ಷದ ಮಟ್ಟಿಗೆ ನಮ್ಮ ಸಮಾಜದವರನ್ನೇ ಯಾರಾದ್ರೂ ಒಬ್ಬರನ್ನ ತಹಸೀಲ್ದಾರ್ನ ಹಾಕ್ಸ್ಕೊಳ್ರಿ ಅನ್ನುವಂಥದ್ದನ್ನ ಕಳಕಳಿಯಿಂದ ನಾನು ಕೇಳ್ಕೊಳ್ಳುವಂಥದ್ದು. ಅವರಿದ್ರೆ ಪೋಡಿ ಆಗಿರ್ಲಿ, ಸಮಸ್ಯೆಗಳಾಗಿರ್ಲಿ, ಅವ್ರು 2 ವರ್ಷ ನಮ್ಗೆ ಅವಕಾಶ ತಹಸೀಲ್ದಾರ್ ಒಬ್ಬರನ್ನ ಹಾಕೊಟ್ರೆ ನಿಮ್ಮ ಏನೇ ಸಮಸ್ಯೆಗಳಿದ್ರೆ ಸುಮಾರು 8-10 ತಲೆಮಾರಿನ ಸಮಸ್ಯೆಗಳು ಹಂಗೆ ಇದಾವೆ, ಇನ್ನು ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ದಿನ ಹಟ್ಟಿಗಳಲ್ಲಿ ಜಗಳ. ಗೋವಿಂದಪ್ಪರು ಎಷ್ಟೋ ಸಮಸ್ಯೆಗಳಿಗೆ ಫೋನ್ ಮೂಲಕ ಅಜ್ಜಪ್ಪರು ಎದುರಿಸಿದರೆ, ನಮ್ಮ ಗೋವಿಂದಪ್ಪರು, ನಂದೀಶ್ ಅವರು ಎಲ್ಲರೂ ಅನೇಕ ಸಮಸ್ಯೆಗಳನ್ನ ಈ ಸಮಾಜದೊಳಗಡೆ. ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಅನ್ನ 1.5-2 ವರ್ಷದವರೆಗೆ ಈ ಸಮಾಜದ ಅನೇಕ ಮೇಲೆ ಕೇಸ್ ಇದಾವೆ, ಅದನ್ನ ಯಾರೂ ಸಹ ಬಗೆಹರಿಸಕ್ಕಾಗ್ತಾ ಇಲ್ಲ. ಆದ್ರೆ ಇವತ್ತು ಸಣ್ಣ ಪುಟ್ಟ ಕೇಸುಗಳಿಗೆ ದಿನ ಎಲ್ಲಿಗೆ ಹೋಗ್ಬೇಕಾಗಿದೆ? ಪೊಲೀಸ್ ಇಲಾಖೆ ಒಳಗೆ ಹೋಗ್ಬೇಕಾಗಿದೆ, ಸಮಸ್ಯೆಗಳಿದೆ. ಅದಕ್ಕೆ ಬಗೆಹರಿಸುವುದಕ್ಕೆ ಒಳ್ಳೆ ಸಬ್ ಇನ್ಸ್ಪೆಕ್ಟರ್ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್, ನಾನು ಪರಮೇಶ್ ಅವ್ರ ಹತ್ರ ಮಾತಾಡ್ತೀನಿ, ನೀವು ಯಾರಿಗೆ ಲೀಸ್ಟ್ ಅಂತ ಒಂದು ಕೊಡ್ತಿರೋ ಲೆಟ್ರು ಖಂಡಿತ ಒಬ್ಬರನ್ನ ಹಾಕ್ಸೋದ್ರ ಮೂಲಕ ಈ ಸಮಾಜದ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ ಅನ್ನುವಂಥದ್ದು. ಇವತ್ತು ಯಾರು MLA ಆಗುವಷ್ಟು ಸಾಮರ್ಥ್ಯ ಬಹಳ ಜನ ನಮ್ಮ ಸಮಾಜದವ್ರಿಗಿಲ್ಲ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ಒಂದೆರಡು ಜಿಲ್ಲಾ ಪಂಚಾಯಿತಿ ಸದಸ್ಯರು, ಒಂದ್ 5ರಿಂದ 6 ತಾಲೂಕ್ ಪಂಚಾಯಿತಿ ಸದಸ್ಯರಿಗೆ ಒಂದು ಮೀಸಲಾತಿಯನ್ನ ಕಲ್ಪಿಸೋದ್ರ ಮೂಲಕ ಅವರಿಗೆ ರಾಜಕೀಯ ಸ್ಥಾನಮಾನಗಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಕಳಕಳಿ. 15 ಲಕ್ಷ ಜನಸಂಖ್ಯೆ ಇರುವಂತವರಿಗೆ, ಅದರಲ್ಲೂ ಕಾಡುಗೊಲ್ಲರಿಗೆ ಒಂದು MLC ಇಲ್ಲ ಅನ್ನುವಂಥದ್ದು. ಇನ್ನು 2 ತಿಂಗಳಿಗೆ 4 MLC ಖಾಲಿ ಆಗ್ತಾ ಇದೆ. ಅದರಲ್ಲಿ ಗೋವಿಂದಪ್ಪರು ಮನಸ್ಸು ಮಾಡಿ ನೀವು ಯಾರಿಗನ ಮಾಡಿ ಕಾಡುಗೊಲ್ಲರಿಗೆ ಒಬ್ಬರಿಗೆ MLC ಮಾಡ್ಬೇಕು ಅಂತ ಒತ್ತಾಯವನ್ನ ನಾವು ಇದ್ರ ಮುಂದೆ ಇಡ್ತಾ ಇರುವಂತದ್ದು.
ನಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಬಿಜಿ ಗೋವಿಂದಪ್ಪ, ಜಡ್ಪಿ ಮತ್ತು ಟಿಪಿ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿನ ಮೀಸಲಾತಿಗೆ ಅನುಗುಣವಾಗಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಾಗುತ್ತದೆ. ಸಮಾಜದವರ ಬೇಡಿಕೆಗಳ ಈಡೇರಿಕೆಗೆ ಸ್ಪಂದಿಸುವಂತೆ ನ್ಯಾಯಬೆಲೆ ಅಂಗಡಿ, ಜಮೀನಿನ ಸಮಸ್ಯೆ ಸೇರಿದಂತೆ ಹಲವು ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ತಹಸೀಲ್ದಾರ್ ಹುದ್ದೆಗೆ ಕಾಡುಗೊಲ್ಲ ಸಮಾಜವನ್ನ ಸೇರಿಸಲು ಅವಕಾಶವಿತ್ತು, ಆದರೆ ಕಾಡುಗೊಲ್ಲ ಸಮುದಾಯದ ತಹಸೀಲ್ದಾರ್ ಸಿಗಲಿಲ್ಲ. ವೃತ್ತ ನಿರೀಕ್ಷಕರನ್ನ ನೇಮಿಸಿಕೊಳ್ಳಲು ಅವಕಾಶವಿದೆ, ಇದರ ಸದ್ಬಳಕೆ ಮಾಡಿಕೊಳ್ಳಿ ಎಂದು ಕಿವಿ ಮಾತು ಹೇಳಿದರು.
ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 53 ಗೊಳಗಟ್ಟಿಯಿಂದ 24 ಜನ ಬಂದಿದ್ರು ಕೂಡ 90-95 ಅಂಕಗಳನ್ನು ತೆಗೆದಿದ್ದಾರೆ. ಅದನ್ನು ನೋಡಿ ಬಹಳ ಸಂತೋಷ ಆಯಿತು ಅಂತಕ್ಕಂಥ ಮಾತನ್ನು ಕೂಡ ತಿಳಿಸಿದರು. ಬಹುಶಃ ಇಂಥ ಪ್ರತಿಭೆಗಳು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ವರ್ಷ ಈ ಪ್ರತಿಭೆಗಳನ್ನ ಗುರುತಿಸಿದ್ದೀರ. ಮುಂದೆ ನಾವು ಕೂಡ ಸಮಾಜದ ಒಂದು ಸನ್ಮಾನಕ್ಕೆ ಪಾತ್ರರಾಗಬೇಕು ಅಂತೇಳಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದಲಿಕ್ಕೆ ಪ್ರಾರಂಭ ಮಾಡಿ ಪ್ರತಿಭೆ ತಗೊಳ್ಲಿಕ್ಕೆ ಇವತ್ತು ಹೆಚ್ಚು ಉತ್ಸುಕರಾಗ್ತಾರೆ. ಅಂತ ಒಂದು ಕೆಲಸಕ್ಕೆ ಇವತ್ತು ಸಮಾಜ ಬಹಳಷ್ಟು ಕಷ್ಟಪಟ್ಟು ಇವತ್ತು ಎಲ್ಲರನ್ನೂ ಕಲೆ ಹಾಕಿ ಸೇರಿಸಿ ಸಮಾಜದ ಮುಖಂಡರುಗಳನ್ನ ಪರಮಪೂಜ್ಯರನ್ನ ಬರಮಾಡಿಕೊಂಡು ಎಲ್ಲರೂ ಸೇರಿಸಿ ಕಳೆದ 4 ಗಂಟೆಗಳಿಂದ ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಹಂಚ್ಕೊಳ್ತಕ್ಕಂಥ ಕೆಲಸವನ್ನ ಸಮಾಜ ಮಾಡಿದೆ. ಹಾಗಾಗಿ ಇವತ್ತು ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಪರಮಪೂಜ್ಯರು ಮಾತನಾಡ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದರು. ಅದ್ರ ಬಗ್ಗೆ ನಂದು ಕೂಡ ಸಹಮತ ಇದೆ. ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ, ತಾಲೂಕ್ ಪಂಚಾಯತ್ ಕ್ಷೇತ್ರಗಳಲ್ಲಿ, ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಲ್ಲಿ ಸ್ಥಾನಮಾನಗಳನ್ನು ಕೊಡಬೇಕು ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲ ನಿರ್ಣಯನೂ ಕೂಡ ಮೀಸಲಾತಿ ಮೇಲೆ ನಿಲ್ತದೆ. ಮೀಸಲಾತಿ ಬಂದ್ಮೇಲೆ ಸಮಾಜ ಮುಖಂಡರ ಜೊತೆ ಮಾತನಾಡಿ ಎಲ್ಲೆಲ್ಲಿ ಅವಕಾಶಗಳಾಗ್ತಾವೋ ಅವ್ರು ಕೊಡ್ತಕ್ಕಂಥ ಪ್ರಯತ್ನಗಳನ್ನ ಖಂಡಿತವಾಗ್ಲೂ ಕೂಡ ಮಾಡಿಕೊಡ್ತೀವಿ. ಅಧಿಕಾರಿಗಳನ್ನ ಕೊಡ್ತಕ್ಕಂಥ ವಿಚಾರದಲ್ಲಿ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ವಿಚಾರಗಳನ್ನ ತಿಳಿಸಿದರು. ಒಂದು ವರ್ಷ ತಹಸೀಲ್ದಾರ್ ಪೋಸ್ಟ್ ಖಾಲಿ ಇಟ್ಟಿದ್ದೆ, ಯಾರಾದ್ರೂ ನೋಡಪ್ಪ ಬಂದ್ರೆ ಹಾಕೋಣ ಅಂತೇಳಿ. ಸಮಾಜದ ಯಾರೂ ಇಲ್ಲ ಅಂತಕ್ಕಂಥ ವಿಷಯ ಬಂದಾಗ ಅತಿ ತುರ್ತಾಗಿ ತಹಸೀಲ್ದಾರ್ ಬೇಕಾಗಿತ್ತು. ಬಹಳಷ್ಟು ದಿವಸ ಪೋಸ್ಟರ್ ಖಾಲಿ ಇಡ್ಲಿಕ್ಕೆ ಬರೋದಿಲ್ಲ. ತಾಲೂಕಿನ ಎಲ್ಲ ಸಮಾಜದ ಆಗುವಾಗಲೂ ಚಿಂತನೆ ಮಾಡ್ತಕ್ಕಂಥ ಪೋಸ್ಟರ್. ಅದರಿಂದ ಯಾರೋ ಒಬ್ರು ಸಿಕ್ಕಿದ್ರು, ಅವ್ರು ಹಾಕೊಂಡಿದ್ದೀವಿ. ಕೆಲಸ ಇರೋರು ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಏನ್ ಕೆಲಸ ಹೇಳಿದ್ರು ಮಾಡ್ತಾ ಅವ್ರ ಹತ್ರನೇ ಕೆಲಸ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಬಗ್ಗೆನೂ ಕೂಡ ಇನ್ನೂ ಅವಕಾಶ ಇದೆ. ಇನ್ನೂ ಒಂದು 4-5 ತಿಂಗಳು ಕಳೆದ ಮೇಲೆ ಸಮಾಜದವ್ರನ್ನ ಕೂಡ ನಾನು ಹಾಕ್ಷಣಕ್ಕೆ ನಾನು ರೆಡಿ ಇದ್ದೀನಿ, ನಂದೇನು ಆಕ್ಷೇಪಣೆ ಇಲ್ಲ.
ಯಾವುದೇ ಒಂದು ಈ ಒಂದು ST ಆಗ್ಬೇಕು ಅಂದ್ರೆ ಹಲವಾರು ನ್ಯೂನತೆಗಳಿರ್ತದೆ. ಆ ನ್ಯೂನತೆಗಳನ್ನ ಸರ್ಕಾರದ ಜೊತೆಯಲ್ಲಿ ಮಾತನಾಡಬೇಕಾಗ್ತದೆ. ಆ ನ್ಯೂನತೆಗಳನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಎಲ್ಲ ಹಿರಿಯ ಮುಖಂಡರುಗಳು, ಸಮಾಜದ ಮುಖಂಡರುಗಳು, ನಮ್ಮ ಬುದ್ಧಿಜೀವಿಗಳು ಎಲ್ಲರೂ ಒಂದು ಸಭೆಯನ್ನ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಜನಾಂಗದ ಒಳ್ಳೆ ಉಳಿಪಿಗೋಸ್ಕರ ಎಲ್ಲರೂ ಒಂದಾಗ್ಬೇಕಾಗ್ತದೆ. ಯಾವುದೇ ಪಕ್ಷ ಇರ್ಬೋದು, ಮೂರು ಪಕ್ಷದಲ್ಲೂ ನಮ್ಮ ಜನಾಂಗದ ಎಲ್ಲ ಸದಸ್ಯರಿದ್ದಾರೆ. ದಯಮಾಡಿ ನನ್ನ ಈ ಒಂದು ಸಭೆಯಲ್ಲಿ ಪ್ರಾರ್ಥನೆ ಏನಂತಂದ್ರೆ, ಸಮಾಜದ ಎಲ್ಲ ಮುಖಂಡರು ಸಹ ಒಂದೆಡೆ ಸೇರಿ ಇದಕ್ಕೆ ಆಗ್ಬೇಕಾದಂತ ಕೆಲಸಗಳು ಮತ್ತೆ ಕಂದಾಯ ಗ್ರಾಮಗಳು ಅಲಮಾರಿ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, OBC ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಇವೆಲ್ಲವನ್ನು ಸಹ ಮಾಡ್ಬೇಕಾಗ್ತದೆ.
ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕೊಡಬೇಕು, ನಮ್ಮ ಕಾಡುಗೊಲ್ಲನ ST ಜಾತಿ ಪಟ್ಟಿ ಸೇರಿಸಬೇಕು ಅಂತ ಹೇಳಿ ಅಹೋರಾತ್ರಿ ಈ ಕರ್ನಾಟಕದಲ್ಲಿ ಒಂದು ಪವರ್ಫುಲ್ ಕಾಡುಗೊಲ್ಲ ಸಂಘದ ಸಂಘಟನೆ ಇದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು HOSADURGA ತಾಲೂಕು ಮಾತ್ರ. 43 ರಾತ್ರಿ ಅಹೋರಾತ್ರಿ ಧರಣಿ ನಡೆಸಿ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುವಂತಹ ತಾಲೂಕು HOSADURGA ತಾಲೂಕು. ಸನ್ಮಾನ್ಯ ಶ್ರೀ BG Govindappa ಸಾಹೇಬರಿಗೆ ಶಿವರಾಜ್ ಹೋಗಿ ನಾವು ಕಾಡುಗೊಲ್ಲ ನಿಗಮ ರಿಜಿಸ್ಟರ್ ಆಗಿರಲಿಲ್ಲ. ಇಂದಿನ ಸರ್ಕಾರ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ರು. ಆ ನಿಗಮಕ್ಕೆ ಅದು ರಿಜಿಸ್ಟರ್ ಆಗಿಲ್ಲ. ಚುನಾವಣೆ ಹತ್ರ ಇದೆ ಅಂತ ಹೇಳಿ ಚುನಾವಣೆ ಮುಂದೆ ಅದೇ ಅಧ್ಯಕ್ಷರನ್ನು ಒಬ್ಬರು ನೇಮಕ ಮಾಡಿದ್ರು. ಆದ್ರೆ ಆ ಅಧ್ಯಕ್ಷರು ಏನು ಮಾಡೋಕ್ಕಾಗಲಿಲ್ಲ ಕೆಲಸ, ಅದು ರಿಜಿಸ್ಟರ್ ಆಗೇ ಇಲ್ಲ. ಹಾಗೇನೆ ನಾವು ಒಂದು ಮನವಿ ಮಾಡಿದ್ವಿ, ನಮ್ಗೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಮನವಿ ಮಾಡಿದ್ವಿ. ಅದು ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಈಗ ಅಧಿಕೃತವಾಗಿ ರಿಜಿಸ್ಟರ್ ಆಗಿದೆ.
ಕಾಡುಗೊಲ್ಲರಿಂದ ದೇವೇಗೌಡರು ಮಾತಾಡಿದ ಒಂದೇ ಒಂದು ಭಾಷಣದಿಂದ ನಮ್ಮವರು ಪ್ರಭಾವಿತರಾಗಿ ಎರಡು ಜಿಲ್ಲೆ ಒಳಗೆ ಕನಿಷ್ಠ ಎರಡು, ತುಮಕೂರು ಮತ್ತು ಚಿತ್ರದುರ್ಗದಲ್ಲಿ MP ಅವರು BJP ಅವರು ಗೆಲ್ಲೋದಕ್ಕೆ ಕಾರಣ ಆಗಿದೆ. ಅದು ಅವ್ರಿಗೂ ಗೊತ್ತಿದೆ. ಆ ದೃಷ್ಟಿಕೋನದಿಂದ ಈಗ ನೀವು ರಾಜಣ್ಣ ಎಲ್ಲರೂ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಕೋದಂಡರಾಮಯ್ಯರನ್ನು ಭೇಟಿ ಮಾಡಿ ಅದಕ್ಕೊಂದು ವರದಿ ರೆಡಿ ಮಾಡಿಸ್ಕೊಂಡು ನಮ್ಮ ಗೋವಿಂದಪ್ಪರು ಸಹ ಹೇಳಿದ್ವಿ ಅಂತ ಹೇಳಿದ್ದಾರೆ. ಆ ವರದಿ ರಿಪ್ಲೈ ಕೊಟ್ಟೇ ಕೊಡ್ತಾರೆ, ಯಾರು ಇಲ್ಲ ಅನ್ನೋದಿಲ್ಲ. ಕಾಂಗ್ರೆಸ್ ಗೌರ್ಮೆಂಟೇ ಇವ್ರು ಓಟ್ ಹಾಕಿಲ್ಲ ಅಂತ ಅನ್ನಕ್ಕೆ ಬರೋದೇ ಇಲ್ಲ, ಮಾಡೇ ಮಾಡ್ತಾರೆ. ಅದನ್ನ ನಾವು ಮತ್ತೆ ಹೋಗಿ ಡೆಲ್ಲಿಯಲ್ಲಿ ಅದನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ರೆ ಖಂಡಿತ ಆಗುತ್ತೆ. ಅದಕ್ಕೆ ಸಮಯ ತಗೊಳುತ್ತೆ, ತಕ್ಷಣ ಆಗೋದಿಲ್ಲ.
2013 ಮತ್ತು 14ರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಗ ನಮ್ಮ ಮಕ್ಕಳಿಗೆ SC STಗೆ ಮಾತ್ರ ಭೋಜನ ವೆಚ್ಚವನ್ನ ಕಲ್ಪಿಸುವಂತ ಒಂದು ವ್ಯವಸ್ಥೆ ಇತ್ತು. ಆ ಭೋಜನ ವೆಚ್ಚವನ್ನ ಕಲ್ಪಿಸುವಲ್ಲಿ ಆಗಿನ ನಮ್ಮ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಆಂಜನೇಯನವರು ಮತ್ತು ಇದೇ ನಮ್ಮ ಗೋವಿಂದಪ್ಪನವರು ಇನ್ನುಳಿದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿ ನಮ್ಮ ಸಮಾಜದ ವತಿಯಿಂದ ಕೇವಲ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಅದೇನಂದ್ರೆ SC STಗೆ ಇರ್ತಕ್ಕಂಥ ವಿದ್ಯಾರ್ಥಿ ಭೋಜನ ವೆಚ್ಚವನ್ನ ರಾಜ್ಯ ಮಟ್ಟದಲ್ಲಿ ಪ್ರವರ್ಗ 1ರ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತ ಒಂದು ಮನವಿಯನ್ನ ಒಂದು ಕೊಟ್ಟಿದ್ವಿ. ಆನಂತರ SCP TSP ವರ್ಗತರ ನಮ್ಮ ಅಲೆಮಾರಿ ಅಭಿವೃದ್ಧಿ ಕಾಲೋನಿಗೆ ಕಾಂಕ್ರೀಟ್ ರಸ್ತೆ ಏನು ನಾವು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೊಲ್ಲರಟ್ಟಿಗಳೆಲ್ಲ ಇವತ್ತು ಕೆಸರು ಮುಕ್ತ ಜಾಗದಲ್ಲಿ ನಾವೇನು ಓಡಾಡ್ತೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತರು 13-18ರ ಸರ್ಕಾರದಲ್ಲಿ ಮಾಡಿದಂತ ಅಲೆಮಾರಿ ಅಭಿವೃದ್ಧಿ ಕಾಲೋನಿಗಳು.
ಈ ನಮ್ಮ ಮಾನ್ಯ ಶಾಸಕರು ಈ ತಾಲೂಕಿನ ಪ್ರತಿ ಗೊಲ್ಲಟ್ಟಿಯಲ್ಲಿ ಒಂದು ಅವರಿಗೆ ಮಾತನ್ನು ಕೊಟ್ಟಿದ್ವಿ. ನೋಡಿ ಸ್ವಾಮಿ, 40 53 ಇದರಲ್ಲಿ ಇಲ್ಲಿ ಹಳ್ಳಿಯಲ್ಲಿ ನಾವು ಕಾಡುಗೊಲ್ಲರು ನಿಮ್ಗೆ ಸಪೋರ್ಟ್ ಅನ್ನು ಮಾಡ್ತೀವಿ, ನಮಗೆ ಇಂತಿಂತ ಸೌಲಭ್ಯಗಳು ನೀವು ಮುಂದಿನ ದಿನಗಳಲ್ಲಿ ನಮಗೆ ಮಾಡಿಕೊಡ್ಬೇಕು ಅಂತಕ್ಕಂಥ ಆಹ್ವಾನ ಇಟ್ಟಾಗ ಅವರು ಜುಂಜಪ್ಪನ ಗುಡಿ ಹತ್ರ ಎಲ್ಲ ನಮ್ಮ ಕಾಡುಗೊಲ್ಲರನ್ನ ಸೇರಿಸಿ ನಮ್ಮ ಬೇಡಿಕೆಯನ್ನು ಇಟ್ಟು ಆ ಮೂಲಕ ನಾವು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ರಿಂದ ಅವರು ಇವತ್ತು ಶಾಸಕರಾಗಿದ್ದಾರೆ. ನಮ್ಮ ಮಾತನ್ನ ಕೇಳ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಈಗಾಗಲೇ ಒಂದು ವರ್ಷ ಆಗ್ತಾ ಬಂತು, ಅನೇಕ ಬೇಡಿಕೆಗಳನ್ನ ಅವರು ಪ್ರಯಾರಿಟಿ ಮೂಲಕ ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ. ನಮ್ಮ ಜನಾಂಗಕ್ಕೆ 4 ಕೋಟಿ ಕಾಮಗಾರಿನ ಈಗ ಆಲ್ರೆಡಿ ನಮ್ಮ ತಾಲೂಕಿಗೆ ಹಾಕಿದ್ದಾರೆ. ಅದು ಒಂದನೇದು. ಎರಡನೇದು, ನಮ್ಮನ್ನ ಅಲೆಮಾರಿ ಪಟ್ಟಿಗೆ ಸೇರಿಸ್ತಕ್ಕಂಥ ನಾಯಕತ್ವವನ್ನ ನಮ್ಮ ಸಾಹೇಬರೇ ವಹಿಸ್ಬೇಕು. ನಮ್ಮ ಸಾಹೇಬರು ವಹಿಸಿದ್ರೆ ಅದು ಈಗ 100% ಆಗುತ್ತೆ ಅಂತ.
ಈಗ ಕಾಡುಗೊಲ್ಲರು ಎಷ್ಟೇ ಆಗ್ಬಿಟ್ಟು ವಾಪಸ್ ಬಂದಿರೋದ್ರಲ್ಲಿ ಮೊದಲನೇ ಕಾರಣ ಸರ್, ಅಲ್ಲಿ ಏನು ಹಸುಗಳನ್ನ ಎಮ್ಮೆಗಳನ್ನ ಮೇಯಿಸಿ, ಹಾಲನ್ನ ಡೈರಿಯನ್ನ ಮಾಡಿ ಏನು ಆ ಡೈರಿಯಿಂದ ಆದಾಯವನ್ನ ಪಡ್ಕೊಂಡು ಔದ್ಯೋಗಿಕ ಸಮಾಜ ಅಂದ್ರೆ ನಾವು ವ್ಯವಹಾರ ಮಾಡುವಂತ ಸಮುದಾಯ ಅಂತ ಹೇಳ್ಬಿಟ್ಟು ಎರಡನೇ ಕಾರಣ ಕೊಟ್ಟಿದ್ದಾರೆ. ದಯಮಾಡಿ ನನ್ನ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ನಾವ್ ಯಾವತ್ತೂ ನಾವು ದನನ ಸಾಕಿದ್ವಿ, ಹಾಲು ಕರ್ಕೊಂಡಿದ್ವಿ, ತುಪ್ಪ ಬೆಣ್ಣೆ ಮಾಡ್ಕೊಂಡು ಮನಗೊಳಿಸ್ಕೊಂಡಿದ್ವಿ ಹೊರತು ಯಾವತ್ತೂ ಕೂಡ ನಾವು ದನಗಳಿಂದ ನಾವು ಏನೋ ಆಸ್ತಿ ಖರೀದಿ ಮಾಡಿಲ್ಲ, ಮನೆ ಕಟ್ಟಿಲ್ಲ. ನಾವೆಲ್ಲ ಮಾಡಿರೋಂಥದ್ದು ಕುರಿಗಳಿಂದಲೇ ನಾವೆಲ್ಲ ಆಗಿರೋಂಥದ್ದು. ಆ ವಿಚಾರವನ್ನ ಏನು ಕೆಲವೊಂದು ಕ್ಲಾರಿಫಿಕೇಶನ್ಗಳು ಅಂತ ಹೇಳಿದರೆ ರಾಜ್ಯಾಧ್ಯಕ್ಷರು ನಾನು ವಿನಂತಿಯನ್ನ ಮಾಡ್ತೇನೆ, ನೀವು ರಾಜ್ಯ ಮಟ್ಟದ ಸಮಿತಿ ಹಾಕ್ಬೇಕು.
ಯಾವುದೇ ಒಂದು ಕಾಡುಗೊಲ್ಲ ಹಟ್ಟಿಗಳಲ್ಲಿ ಏನಾದ್ರೂ ಅನಾಹುತ ಆಘಾತ ಆಗಿದೆಯಪ್ಪ ಅಂದ್ರೆ ನಾವು ಮಾರನೇ ದಿನ ಪೇಪರ್ನಲ್ಲಿ ಅಥವಾ ಮೀಡಿಯಾದಲ್ಲಿ ನೋಡ್ತೀವಿ, ಅವರು ಅಲ್ಲಿ ಬಂದು ಬಂದು ಸಂತೈಸ್ತಕ್ಕಂತ ಒಂದು ಸನ್ನಿವೇಶವನ್ನು ಖಂಡಿತವಾಗಿ ನೋಡಿ ತುಂಬಾ ಹೆಮ್ಮೆ ಆಗ್ತದೆ. ಅಂತವರು ನಮ್ಮ ಸಮಾಜಕ್ಕೆ ಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ಬೆನ್ನೆಲುಬಾಗಿ ನಿಂತು ಈ ಒಂದು ಸಮಾಜದ ಏನು ಸಮಸ್ಯೆಗಳಿದ್ದಾವೆ ಅವುಗಳನ್ನ ಆಲಿಸಿ ಅವರ ಪರಿಹಾರಕ್ಕೆ ಮುಂಚೂಣಿಯಲ್ಲಿ ಸಾಗ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕಾಗಿತ್ತು. ಆ ಬೆಂಬಲಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಬೇಕಾಗಿತ್ತು. ನಮ್ಮೆಲ್ಲರಿಗೂ ಆ ಅರಿವನ್ನು ಮೂಡಿಸಬೇಕಾಗಿತ್ತು. ಈ ಒಂದು ಕಾರ್ಯಕ್ರಮ ಆ ಒಂದು ಹಿನ್ನೆಲೆಯನ್ನ ಹೊಂದಿದೆ.
ಪ್ರತಿಭಾ ಪುರಸ್ಕಾರಗಳು ಎಲ್ಲಾ ಸಮಾಜದವರು ಕೂಡ 20-25 ವರ್ಷ ಮುಂಚೆನೆ ಮಾಡ್ಕೊಂಡ್ ಬಂದ್ರು. ಈ ಡಾಕ್ಟರ್ ಪ್ರೇಮ ಅವರು ಹೇಳಿದ ರೀತಿ ನಮ್ಮ ಸಮಾಜ ಸ್ವಲ್ಪ ಲೇಟ್ ಆಗಿ ಕಣ್ತೆರಿತು. ಆದ್ರೂ ಕೂಡ ನಾವು 3 ವರ್ಷದಲ್ಲೇ ಕೂಡ ಒಳ್ಳೆ ಯಶಸ್ವಿಯನ್ನ ಕಂಡಿದ್ದೀವಿ. ಅದಕ್ಕೆ ಎದೆಗುಂದೋದ್ ಬೇಡ. ಒಬ್ರು ಪ್ರತಿಭಾವಂತರು ಇರ್ತಾರೆ, ಸ್ವಲ್ಪ ಹಿಂದುಳಿದ ಮಕ್ಕಳು ಇರ್ತಾರೆ. ಯಾರು ಬೇಕಾದ್ರೂ SLC ಆದ ತಕ್ಷಣ ಮಕ್ಕಳುಗಳ ವಿದ್ಯಾಭ್ಯಾಸ ಚೇಂಜ್ ಆಗುತ್ತೆ, PUC ಆದ ನಂತರ ಚೇಂಜ್ ಆಗುತ್ತೆ. ಹೈಯೆಸ್ಟ್ ಫಲಿತಾಂಶವನ್ನು ತಗೊಂಡಿದ್ದಾರೆ ಎಷ್ಟೋ ಜನ ಮನೆ ಬಂದ ನಿರ್ದೇಶನಗಳು ಇದ್ದಾವೆ. ಅದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ಎದೆಗುಂದಂತ ಕೆಲಸಗಳನ್ನ ಮಾಡೋದ್ ಬೇಡ. ಎಲ್ಲರೂ ಕೂಡ ಪ್ರತಿಭಾವಂತರಾಗಕ್ಕೆ ಸಾಧ್ಯವಿಲ್ಲ.
ನಮಗೆ ನಮ್ಮ ಐಡೆಂಟಿಟಿಗೆ ನಾವು ಯಾರು ಅನ್ನೋದಕ್ಕೆ ನಮಗೆ ನಮ್ಮ ಸಾಂಸ್ಕೃತಿಕ ನಾಯಕರಾದ ನಮ್ಮ ವೀರರಾದ ಜುಂಜಪ್ಪ, ಎತ್ತಪ್ಪ, ಚಿತ್ತಯ್ಯ, ಕಾಟಯ್ಯ, ಈರ್ಜಂಪಣ್ಣ, ಈರ್ಕರಿಯಣ್ಣ, ಈರ್ಮುದ್ದಣ್ಣ, ಈರ್ನಾಗಣ್ಣ, ಕರಡಿಗುಳ್ಳಪ್ಪ, ಕಾಟಮ್ಮ, ಓಬವ್ವ, ಗೌಡಸಂದ್ರ ಮಾರವ್ವ, ಗಂಗಿಮಾಳಮ್ಮ, ಕಂಬೇಸಿನ್ನಮ್ಮ, ಗೆಜ್ಜೆಕಾಯಿ ಮಲ್ಲಮ್ಮ, ಹೀಗೆ ನಮ್ಮ ಅಸ್ಮಿತೆಗಳು, ನಮ್ಮ ಐಡೆಂಟಿಟಿಗಳು ಬಹಳ ಉದ್ದ ಸಾಗ್ತವೆ. ಇದ್ರ ಮೂಲಕ ನಾವು ಗುರುತಿಸ್ಕೊಳ್ತಾ ಇದ್ದೀವಿ. ಇದರ ವಿಸ್ತಾರ, ಆಳ, ಅಗಲ, ನಾವು ಯಾರು ಅನ್ನೋದನ್ನ ಕರ್ನಾಟಕದ ಒಳಗಡೆ ಪ್ರತಿ ಹಟ್ಟಿಗಳಿಗೆ ಹೋದಾಗಲೂ ಕೂಡ ಕಾಡುಗೊಲ್ಲರ ಹಟ್ಟಿಗಳು ಎಷ್ಟು ಪ್ರತ್ಯೇಕವಾಗಿ ಅವು ತಮ್ಮ ಅಸ್ಮಿತೆಯನ್ನ ಕಾಪಾಡಿಕೊಂಡಿವೆ ಅನ್ನುವಂಥದ್ದನ್ನ ನಾವು ಇವತ್ತಿಗೂ ನೋಡೋದಕ್ಕೆ ಸಾಧ್ಯ ಇದೆ.
ಏನು ಪ್ರತಿಭಾ ಪುರಸ್ಕಾರದ ವಿದ್ಯಾರ್ಥಿಗಳಿಗೆ ಹೇಳೋದು, ನೀವು ತಂದೆ ತಾಯಿಗಳು ಒಳ್ಳೆಯ ಹೆಸರು ತರಬೇಕು, ಮೇಲಾಗಿ ಈ ಒಂದು ಪ್ರೋತ್ಸಾಹದಿಂದ ಇನ್ನೂ ನೀವು ಮೇಲಕ್ಕೆ ಬರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ನೌಕರರು ಎಲ್ಲರೂ ಸಹ ನಿಮಗೆ ಒಂದು ಇದನ್ನ ಇಟ್ಕೊಂಡವ್ರು ಬಹಳಷ್ಟು ಸಂತೋಷ. ನೀವು ಮುಂದೆ ಒಳ್ಳೊಳ್ಳೆ ಆಯ್ಕೆ ಆಯ್ಕೊಂಡು ಒಳ್ಳೆ ಶಿಕ್ಷಣವನ್ನು ಪಡೆಯಿರಿ ಅಂತ ಹೇಳ್ತಾ, ಯಾಕೆಂದ್ರೆ ಇಡೀ ರಾಜ್ಯಾದ್ಯಂತ ಸಂಘಟನೆಗಳಾಗಿದ್ದೀವಿ, ಇನ್ನೂ ಸಂಘಟನೆ ಕಡಿಮೆನೆ, ಇನ್ನೂ ಜೋರಾಗಿ ಆಗ್ಬೇಕು. ಬಾಯಿದ್ದವ್ರು ಬರ್ದವ್ರು ಬದುಕಿದ್ರಂತೆ. ನಾವು ಸಂಘಟನೆ ಇರಲಿಲ್ಲ ಅಂದ್ರೆ ನಿಜವಾಗ್ಲೂ ಒಂದು ಡೆಲ್ಲಿವರೆಗೂ ನಮ್ಮ ಕಾಡುಗೊಲ್ಲ ಸಂಘಟನೆ ಇರಲಿಲ್ಲ ಅಂದ್ರೆ ನಿಜವಾಗ್ಲೂ ಹೋಗ್ತಿರ್ಲಿಲ್ಲ.
ನಾವು ಕೇವಲ ಅಂಕಕ್ಕೋಸ್ಕರವಾಗಿ ಪರೀಕ್ಷಾರ್ಥಿಗಳನ್ನ ಮಾಡ್ತೀವಿ.
ಶಿಕ್ಷಣಾರ್ಥಿಗಳು ಮಾಡಿ ಅಂತ ಕುವೆಂಪುರವರು ಹೇಳಿದ್ರು. ಪರೀಕ್ಷಾರ್ಥಿ ಬೇರೆ, ಶಿಕ್ಷಣಾರ್ಥಿ. ಶಿಕ್ಷಣ ಅಂದ್ರೆ ಎಲ್ಲ ಜ್ಞಾನವನ್ನ ತಗೊಂಡವನು ಬದುಕಲಿಕ್ಕೆ ಸಾಧ್ಯ. ಇವತ್ತು ಕಂಪ್ಯೂಟರ್ ಎಲ್ಲ ಇದೀವಿ, ಏನೆಲ್ಲ ಸಾಧನೆಗಳನ್ನ ಮಾಡ್ತಾ ಇದೀವಿ. ಇವತ್ತು ಯಾವುದರಲ್ಲೂ ಯಾವುದೇ ಜನಾಂಗದಲ್ಲೂ ಇವತ್ತು ಕಡಿಮೆ ಇಲ್ಲ. ಸಮಸ್ಯೆಗಳನ್ನ ಹಂಚ್ಕೊಳ್ಳೋಣ, ಎಲ್ಲ ಒಗ್ಗಟ್ಟಾಗಿರಿ. ಸಮಾಜದ ಒಂದು ಪರಿಷ್ಕರ ಪಂಗಡಕ್ಕೆ ಹೋಗ್ಲಿಕ್ಕೆ ಏನೇನು ಬೇಕು ಎಲ್ಲ ಒಂದು ಕಮಿಟಿ ಮಾಡ್ಕೊಂಡು ಮುಂದುವರಿಯೋಣ ಅಂತ ಹೇಳಿದ್ದಾರೆ ರಾಜಣ್ಣವರು. ಅವರಿಗೆ ಇನ್ನೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸ್ತಾ, ಈ ಆಯೋಜಿಸ್ತಕ್ಕಂಥ ಎಲ್ಲ ಮುಖಂಡರು ನನ್ನ ನಮಸ್ಕಾರ ತಿಳಿಸ್ತಾ.
ಸುಮಾರು 12 ಜಿಲ್ಲೆಗಳಲ್ಲಿ 39 ತಾಲೂಕುಗಳಲ್ಲಿ ಈ ಒಂದು ಕಾಡುಗೊಲ್ಲ ಸಮಾಜ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಇರುವಂಥದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ. ಶಿಕ್ಷಣ, ವಿದ್ಯೆ ಇವೆಲ್ಲವೂ ಇಲ್ಲದೆ ಸುಮಾರು 68% ಅನಕ್ಷರಸ್ಥರಿದ್ದಾರೆ, 33% ಮಾತ್ರ ಸಾಕ್ಷರರಿದ್ದಾರೆ. ಇಂಥ ಹೊತ್ತಲ್ಲಿ ನಮ್ಮ ಜನಾಂಗದಲ್ಲೂ ಕೂಡ ನಮ್ಮ ಪ್ರತಿಭೆಗಳು ಅಂದ್ರೆ SSLC ಮಕ್ಕಳು ಮತ್ತು PUC ಮಕ್ಕಳು ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನವನ್ನು ಇಟ್ಟುಕೊಂಡು ಅವರಿಗೆ ಪ್ರೋತ್ಸಾಹ ಕೊಡುವಂತಹ ಕಾರ್ಯಕ್ರಮನ ಇದೀಗ 2-3 ವರ್ಷಗಳಿಂದ ಆರಂಭ ಮಾಡಿದ್ದೇವೆ. ಇದು 3ನೇ ವರ್ಷ.
ಬಳಿಕ ಕಾರ್ಯಕ್ರಮದ ಮುಖ್ಯ ಘಟ್ಟವಾಗಿ SSLC PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ನಿವೃತ್ತ ನೌಕರರಿಗೆ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಬೆಳಗೂರು ಗ್ರಾಮದ ಶ್ರೀ ಗಾಳಿ ಪೂಜಪ್ಪ ಮತ್ತು ಶ್ರೀಮತಿ ಭಾಗ್ಯಲಕ್ಷ್ಮಮ್ಮ ಎಂಬ ದಂಪತಿಗಳಿಗೆ 20/10/1955ರಂದು ರೈತಾಪಿ ಕುಟುಂಬದಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತು
ಪ್ರಶಸ್ತಿ ಫಲಕಗಳನ್ನು ಪ್ರದಾನ ಮಾಡಿರ್ತಕ್ಕಂತಹ ಸರ್ ಮಂಜುರಾಜ್ ಮುಂದಿನ PU ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನ, ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಗೋಪಾಲಪ್ಪ.
ಸಮಾಜ ಸೇವೆಯಲ್ಲಿ ಅಧಿಕಾರಿ, ಕೃಷಿ ಇಲಾಖೆ ಏಲೂರು, ಶ್ರೀ ಲಕ್ಕಪ್ಪ ಸರ್ಕಾರಿ ಸೇವೆಯಲ್ಲಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಡುಗೊಲ್ಲ ಸಂಘದ ರಾಜ್ಯಾಧ್ಯಕ್ಷ ರಾಜಣ್ಣ ಕರಡಿ ಬಳ್ಳಪ್ಪ, ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಇ ನಂದೀಶ್, ತಾಲೂಕು ಕಾಡುಗೊಲ್ಲ ಸಮಾಜದ ಅಧ್ಯಕ್ಷ ರವೀಂದ್ರ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ DDPI C Ramappa, Hosadurga block Congress ಅಧ್ಯಕ್ಷ ಪದ್ಮನಾಭ್, ಹೊಳಲ್ಕೆರೆ ಬಿಸಿಎಂ ಕಲ್ಯಾಣಾಧಿಕಾರಿ ಪ್ರದೀಪ್ ಕುಮಾರ್, ಮುಖಂಡರುಗಳಾದ ಜಿಟಿ ಅಜ್ಜಪ್ಪ, ಪ್ರೇಮ ರವೀಂದ್ರ, ಧನಂಜಯ್, ಓಂಕಾರಪ್ಪ, ಗುರುಮೂರ್ತಿ, ನಂದೀಶ್, ಚಿತ್ತಪ್ಪ, ಗೋಪಾಲಪ್ಪ, ಮೀಸೆ ಮಹಾಲಿಂಗಪ್ಪ, ಪರಮೇಶ್ವರಪ್ಪ, ಮೂರ್ತಿ ವರದರಾಜು, ದೇವೇಂದ್ರಪ್ಪ, ಪಿಡಿಒ ಕೃಷ್ಣಮೂರ್ತಿ, ಜಿಕೆ ಪ್ರೇಮ್, ಶ್ರೀನಿವಾಸ್, ಯಶವಂತ್ ಗೌಡ, ಗುರುಸ್ವಾಮಿ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಮಾಜದ ಬಾಂಧವರು ಭಾಗವಹಿಸಿದರು.